ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಜನ ಎಲ್ಲವನ್ನು ಸುಲಭವಾಗಿ ನಂಬಿಬಿಡ್ತಾರೆ. ವಾಟ್ಸಪ್ನಲ್ಲಿ ಬಂದಿದ್ದನ್ನ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನ, ಅಕ್ಕಪಕ್ಕದ ಮನೆಯವರು ಹೇಳಿದ್ದನ್ನ ಸುಲಭವಾಗಿ ನಂಬಿಬಿಡ್ತಾರೆ. ಈ ಕಾರಣಕ್ಕಾಗಿ ನಮ್ಮ ರಾಜಕಾರಣಿಗಳು, ನಮ್ಮ ಜನಪ್ರತಿನಿಧಿಗಳು ಸಾಕಷ್ಟು ವರ್ಷಗಳಿಂದ ನಮ್ಮನ್ನು ನಿರಂತರವಾಗಿ ಬಕ್ರಾ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಈ ಕಾರಣಕ್ಕಾಗಿ ನಾವು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ವಾಯ್ಸ್ ರೈಸ್ ಮಾಡೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ, ಅವ್ರು ಹೇಳಿದ್ದೆಲ್ಲವನ್ನು ಕೂಡ ಸುಲಭವಾಗಿ ನಂಬಿಬಿಡ್ತೀವಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಂದ್ರೆ, ಇವತ್ತು ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಒಂದಷ್ಟು ಕಡೆಗಳಲ್ಲಿ ಪೋಸ್ಟ್ ಆಫೀಸ್ ಮುಂದೆ ಜನ ಕ್ಯೂ ನಿಂತು ಬಿಟ್ಟಿದ್ರು. ವಿಶೇಷವಾಗಿ ಮಹಿಳೆಯರೇ ಕ್ಯೂ ನಿಂತ್ಕೊಂಡು ಬಿಟ್ಟಿದ್ರು. ಅದರಲ್ಲೂ ಕೂಡ ಬೆಂಗಳೂರಿನ ರಾಜಭವನ ಸಮೀಪ ಇರುವಂತ GPO ಇದೆಯಲ್ಲ, ಅಂದ್ರೆ ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿ, ಇದರ ಎದುರುಗಡೆ ಅಂತೂ ನೂರಾರು ಮಹಿಳೆಯರು ಕ್ಯೂ ನಿಂತು ಬಿಟ್ಟಿದ್ರು. ತಂಡೋಪತಂಡವಾಗಿ ಮಹಿಳೆಯರು ಬರ್ತಾ ಇದ್ರು. ಮತ್ತೊಂದು ಕಡೆಯಿಂದ ಪೋಸ್ಟ್ ಆಫೀಸ್ನ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ರು. ಪೋಸ್ಟ್ ಆಫೀಸ್ನಲ್ಲಿ ಇರುವಂತಹ ಸಿಬ್ಬಂದಿ ಮೈಕ್ಲಲ್ಲಿ ಅನೌನ್ಸ್ ಮಾಡ್ತಾ ಇದ್ರು. ಇಂಥದ್ದೆಲ್ಲವೂ ಕೂಡ ಒಂದಷ್ಟು ಚಿತ್ರಣ ಕಂಡು ಬರ್ತಾ ಇತ್ತು. ತುಂಬಾ ಜನರಿಗೆ ಆಶ್ಚರ್ಯ ಆಯ್ತು, ಯಾಕೆ ದಿಢೀರ್ ಅಂತ ಹೇಳಿ ಅಂಚೆ ಕಚೇರಿ ಮುಂದೆ ಈ ರೀತಿಯಾಗಿ ಜನ ನಿಂತಿದ್ದಾರೆ, ಅದರಲ್ಲೂ ಕೂಡ GPO ಮುಂದೆ ಈ ರೀತಿಯಾಗಿ ಜನ ಸಾಲು ನಿಂತಿದ್ದಾರೆ ಅಂತ. ಆಗ ಆ ಮಹಿಳೆಯರನ್ನ ಹೋಗಿ ಮಾತಾಡಿಸಿದಾಗ ಗೊತ್ತಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, rahul Gandhi ಹೇಳಿದ್ದಾರೆ ಜುಲೈ ತಿಂಗಳಿಂದ ನಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು 8,500 ಹಾಕ್ತಾರಂತೆ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣವನ್ನ ಹಾಕ್ತಾರಂತೆ. ಅದರಲ್ಲೂ ಕೂಡ ಅಂಚೆ ಕಚೇರಿಯ IPPB ಅಂದ್ರೆ India post payment bank account ಇರಬೇಕಂತೆ, ಆಗ ಡೈರೆಕ್ಟ್ ಆಗಿ ನಮ್ಮ ಅಕೌಂಟ್ಗೆ ಆ ಹಣ ಬಂದು ಬಿಡುತ್ತಂತೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಬಂದು ಕ್ಯೂ ನಿಂತ್ಕೊಂಡು ಬಿಟ್ಟಿದ್ದೀವಿ ಅಂತ. ಏನಾಗಿದೆ ಅಂತ ಗಮನಿಸ್ತಾ ಹೋದಾಗ rahul Gandhi ಇತ್ತೀಚೆಗೆ ಹೇಳಿಕೆಯನ್ನ ಕೊಟ್ಟಿದ್ರು, ಜೊತೆಗೆ ಅವರ ಪ್ರಣಾಳಿಕೆಯಲ್ಲೂ ಕೂಡ ಮೆನ್ಷನ್ ಮಾಡಲಾಗಿದೆ. ನಾವು ಕರ್ನಾಟಕದಲ್ಲಿ ಕೊಟ್ಟಂತ ಭರವಸೆಯನ್ನ ಈಡೇರಿಸಿದ್ದೇವೆ. ಉಚಿತ ಬಸ್ ಆಗಿರಬಹುದು, ಗೃಹಲಕ್ಷ್ಮಿ ಯೋಜನೆ ಆಗಿರಬಹುದು, ಅಥವಾ ಶಕ್ತಿ ಯೋಜನೆ, ಈ ರೀತಿಯಾಗಿ ಏನೇನು ಯೋಜನೆಗಳ ಭರವಸೆಯನ್ನ ಕೊಟ್ಟಿದ್ದೇವೆ ಅದೆಲ್ಲವನ್ನು ಕೂಡ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಈಡೇರಿಸಿದ್ದೇವೆ. ನಾವಿದೀಗ ಹೊಸ ಘೋಷಣೆಯನ್ನ ಮಾಡ್ತಾ ಇದ್ದೇವೆ. ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ವಿ ಅಂತಾದ್ರೆ ಪ್ರತಿ ವರ್ಷವೂ ಕೂಡ ಮಹಿಳೆಯರಿಗೆ, ಅದರಲ್ಲೂ ಕೂಡ ಬಡ ಕುಟುಂಬಗಳ ಮಹಿಳೆಯರ ಖಾತೆಗೆ ನೇರವಾಗಿ 1 ಲಕ್ಷ ರೂಪಾಯಿ ಹಣವನ್ನ ಹಾಕ್ತೀವಿ, ಅದಕ್ಕೆ ಮಹಾಲಕ್ಷ್ಮಿ ಅಂತ ಯೋಜನೆಯ ಹೆಸರನ್ನ ಇಟ್ಟಿದ್ದೇವೆ ಅಂತ rahul Gandhi ಹೇಳಿದ್ರು. ಜೊತೆಗೆ ಪ್ರಣಾಳಿಕೆಯಲ್ಲೂ ಕೂಡ ಮೆನ್ಷನ್ ಮಾಡಿದ್ರು. ಅದಕ್ಕೂ ಮುಂದುವರೆದು ಬಿಹಾರದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ವಿ ಅಂದ್ರೆ ಜುಲೈ ತಿಂಗಳಿಂದಲೇ ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗೆ 8,000 ರೂಪಾಯಿ ಟಕಾಟಕ್ ಅಂತ ಹಾಕಿಬಿಡ್ತೀವಿ ಅಂತ. ಅಂದ್ರೆ ಆಡು ಭಾಷೆಯಲ್ಲಿ ಏನು ಹೇಳಿದ್ರು, ಟಕಾಟಕ್ ಎನ್ನುವಂಥ ಪದವನ್ನ ಬಳಸ್ಬಿಟ್ಟಿದ್ರು. ಅಂದ್ರೆ ಬೇಗ ಬೇಗ ನಿಮ್ಮ ಅಕೌಂಟ್ಗೆ ಹಣವನ್ನ ಹಾಕಿಬಿಡ್ತೀವಿ ಅಂತ. ಇದು ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿ ಬಿಟ್ಟಿದೆ. ಒಂದಷ್ಟು ವಾಟ್ಸಪ್ನಲ್ಲಿ ಯಾವ ರೀತಿಯಾಗಿ ಸೆಂಡ್ ಆಗಿಬಿಟ್ಟಿದೆ ಅಂದ್ರೆ, ಜುಲೈ ತಿಂಗಳಿಂದೇನೋ 8,500 ರೂಪಾಯಿ ನಮ್ಮ ಅಕೌಂಟ್ಗೆ ಬರುತ್ತಂತೆ rahul Gandhi ಹೇಳಿದ್ದಾರಂತೆ ಅಂತ. ಮತ್ತೊಂದಷ್ಟು ಕಡೆ ಏನಾಗಿಬಿಟ್ಟಿದೆ ಅಂದ್ರೆ, ಮೋದಿ ಗ್ಯಾರಂಟಿ ಅಂತ ಒಂದು ಯೋಜನೆ ಇದೆಯಂತೆ, ಅಂಚೆ ಇಲಾಖೆಯಲ್ಲಿ ಏನಾದರೂ ಖಾತೆ ತೆರೆದು ಬಿಟ್ರೆ ಪ್ರತಿ ತಿಂಗಳು 3,000 ಹಾಕ್ತಾರಂತೆ. ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗಿದೆ. ಅಕ್ಕಪಕ್ಕದ ಮನೆಯವರು ಕೂಡ ಒಬ್ರು ಬಾಯಿಂದ ಒಬ್ರು ಬಾಯಿಗೆ ಸ್ಪ್ರೆಡ್ ಆಗ್ತಾ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿಬಿಟ್ಟಿದೆ. ಅಂಚೆ ಕಚೇರಿಯಲ್ಲಿ ಅಕೌಂಟ್ ಇರಬೇಕಂತೆ, ಆಗ ನಮ್ಮ ಅಕೌಂಟ್ಗೆ ನೇರವಾಗಿ ಹಣ ಬಂದು ಬಿಡುತ್ತಂತೆ ಅಂತ ಹೇಳಿ. ಅದರ ಅಸಲಿ ವಿಚಾರ ಏನಾಗಿತ್ತಿಲ್ಲಿ ಅಂದರೆ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿತ್ತು. ಬ್ಯಾಂಕ್ನಲ್ಲಿ ಏನಾದರೂ ನಿಮ್ಮ ಅಕೌಂಟ್ ಇಲ್ಲ ಅಂತಾದರೆ ಅಂಚೆ ಕಚೇರಿಯಲ್ಲಿ IPPB ಅಕೌಂಟನ್ನು ಓಪನ್ ಮಾಡಿ. ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇಲ್ದಿರುವಂಥ ಸಂದರ್ಭದಲ್ಲಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇರುತ್ತಲ್ಲ, ಅಂದರೆ ಸರ್ಕಾರದ ಯೋಜನೆಗಳ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾವಣೆ ಆಗೋದಿರುತ್ತಲ್ಲ, ಬ್ಯಾಂಕಲ್ಲಿ ಇಲ್ಲ ಅಂದಾಗ ಸಮಸ್ಯೆ ಆಗ್ಬಿಡುತ್ತೆ. ಇಲ್ಲ ಅಂದ್ರೂ ಅಡ್ಡಿಲ್ಲ, ನೀವು ಅಂಚೆ ಕಚೇರಿಯಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿ ಕೇಂದ್ರ ಸರ್ಕಾರ ಸೂಚನೆಯನ್ನು ಕೊಟ್ಟಿತ್ತು. ಆಗ ನಾವು ನೇರವಾಗಿ ನಿಮ್ಮ ಖಾತೆಗೆ ಹಣವನ್ನು ಹಾಕ್ತೀವಿ ಅಂತ. ಇದು ಹೇಗೇಗೋ ಜನ ಎಲ್ಲವೂ ಮಿಕ್ಸ್ ಆಗಿ ಗೊಂದಲಕ್ಕೀಡಾಗಿಬಿಟ್ಟು ಜನ ಹೇಗೆ ಅರ್ಥ ಮಾಡ್ಕೊಂಡ್ಬಿಟ್ರು ಫೈನಲ್ ಆಗಿ ಅಂದರೆ, ತಮ್ಮದೇ ಆದಂಥ ರೀತಿಯಲ್ಲಿ ಒಂದು ಅರ್ಥ ಮಾಡ್ಕೊಂಡು ಬಿಟ್ರು. ಏನಪ್ಪಾ ಅಂದರೆ, ಒಂದಷ್ಟು ಜನರಿಗೆ ಹೇಗೆ ಅಂಚೆ ಕಚೇರಿಯಲ್ಲಿ ಅಕೌಂಟ್ ಇತ್ತು ಅಂತ ಆದ್ರೆ ಮಹಿಳೆಯರಿಗೆ ಪ್ರತಿ ತಿಂಗಳು rahul Gandhi 8,500 ಹಾಕ್ತಾರೆ ಅಂತ. ಇನ್ನೊಂದಷ್ಟು ಜನರಿಗೆ ಹೇಗೆ ಅಂಚೆ ಕಚೇರಿಯಲ್ಲಿ ಅಕೌಂಟ್ ಇತ್ತು ಅಂತ ಆದ್ರೆ ಮೋದಿ ಅದು ಯಾವುದೋ ಗ್ಯಾರಂಟಿ ಯೋಜನೆ ಇತ್ತಂತೆ, ಪ್ರತಿ ತಿಂಗಳು 3,000 ರೂಪಾಯಿ ಹಣ ಹಾಕ್ತಾರಂತೆ ಅಂತ. ಈ ರೀತಿಯಾಗಿ ಎಲ್ರಿಗೂ ಕೂಡ ಸ್ಪ್ರೆಡ್ ಆಗಿಬಿಟ್ಟಿದೆ. ಇದನ್ನ ಜನ ನಂಬಿಬಿಟ್ಟಿದ್ದಾರೆ. ಸೀದಾ ಅಂಚೆ ಕಚೇರಿ ಎದುರುಗಡೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಸಾಲ್ ನಿಂತ್ಕೊಂಡು ಬಿಟ್ಟಿದ್ದಾರೆ. ಅದು ಎಷ್ಟು ಗಂಟೆಯಿಂದ? ಬೆಳಿಗ್ಗೆ 4 ಗಂಟೆಯಿಂದಲೂ ಸಾಲ್ ನಿಂತ್ಕೊಂಡು ಬಿಟ್ಟಿದ್ದಾರೆ. ಈ ಅಂಚೆ ಕಚೇರಿಯಲ್ಲಿ ಏನಾಗಿತ್ತು, IPPB ಅಕೌಂಟ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಅವ್ರು ಪ್ರಮೋಟ್ ಮಾಡ್ತಾ ಇದ್ರು. ಅಂಚೆ ಕಚೇರಿಯಲ್ಲಿ ಅಕೌಂಟ್ ಓಪನ್ ಮಾಡಿಸಿ, ನಿಮ್ಗೆ ಯಾವುದಾದ್ರೂ DBT ಇದ್ದಾಗ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇದ್ದಾಗ ನಿಮಗೆ ಹೆಲ್ಪ್ ಆಗುತ್ತೆ ಹಾಗೆ ಹೀಗೆ ಅಂತ. ಪ್ರತಿದಿನ ಹಬ್ಬಬ್ಬ ಅಂದ್ರೆ ಒಂದು 30ರಿಂದ 40 ಜನ ಬಂದು ಅಕೌಂಟನ್ನು ಓಪನ್ ಮಾಡ್ತಿದ್ರಂತೆ. ಈಗೇನಾಗಿಬಿಟ್ಟಿದೆ, ಪ್ರತಿದಿನ 1,000, 2,000, 3,000 ಮಹಿಳೆಯರು ಸಾಲ್ ನಿಂತ್ಕೊಂಡು ಅಕೌಂಟ್ ಓಪನ್ ಮಾಡಿಸ್ತಿದ್ದಾರೆ. ಒಬ್ಬರೊಬ್ಬರು 2 ಗಂಟೆ 3 ಗಂಟೆಗಳ ಕಾಲ ವೆಯ್ಟ್ ಮಾಡ್ತಿದ್ದಾರೆ. ಅಂಚೆ ಕಚೇರಿಯ ಸಿಬ್ಬಂದಿಯೇ ಸುಸ್ತು ಹೊಡೆದು ಹೋಗಿಬಿಟ್ಟಿದ್ದಾರೆ. ಇದೆಲ್ಲವನ್ನು ನೋಡಿ ನೋಡಿ ತಲೆ ಕೆಟ್ಟು ಹೋಗಿ ಅಂಚೆ ಕಚೇರಿ ಸಿಬ್ಬಂದಿ ತಮ್ಮ ಅಂಚೆ ಕಚೇರಿ ಎದುರುಗಡೆ ಬೋರ್ಡ್ ಹಾಕಿಬಿಟ್ಟಿದ್ದಾರೆ. ನೀವು ಅಕೌಂಟ್ ಓಪನ್ ಮಾಡಿಸಿ ಸಮಸ್ಯೆ ಇಲ್ಲ, ಆದರೆ ನಮ್ಮ ಕಡೆಯಿಂದ ನಿಮ್ಮ ಖಾತೆಗೆ ಯಾವುದೇ ಹಣವೂ ಕೂಡ ಜಮೆ ಆಗೋದಿಲ್ಲ. rahul Gandhi ಹೇಳಿದ್ದಾರಲ್ಲ, ಅವ್ರ ಅಧಿಕಾರಕ್ಕೆ ಬಂದರೆ ಬರಬಹುದಷ್ಟೇ, ನಮಗಂತೂ ಗೊತ್ತಿಲ್ಲ, ನಾವಂತೂ ನಿಮ್ಮ ಅಕೌಂಟಿಗೆ ಯಾವುದೇ ಹಣವನ್ನು ಜಮೆ ಮಾಡ್ತಿಲ್ಲ ಅಂತ. ಜೊತೆಗೆ ಮೈಕ್ ತಗೊಂಡು ಅನೌನ್ಸ್ ಮಾಡ್ಕೊಂಡ್ರು, ನಿಮ್ಗೇನೋ ತಪ್ಪು ಕಲ್ಪನೆ ಆಗಿಬಿಟ್ಟಿದೆ, ಈ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಬರ್ತಿದ್ದೀರಿ ಅಂತ. ಆದರೂ ಮಹಿಳೆಯರು ಕೇಳೋಕೆ ರೆಡಿ ಇಲ್ಲ. ಅದೆಲ್ಲ ನಮಗೆ ಗೊತ್ತಿಲ್ಲ, ನಮಗೆ ವಾಟ್ಸಪ್ನಲ್ಲಿ ಹೇಳಿದ್ದಾರೆ, ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ನಾವು ಅಕೌಂಟ್ ಓಪನ್ ಮಾಡಿಸೇ ಬಿಡ್ತೀವಿ ಅಂತ. ಇನ್ನೂ ಮಜಾ ಅಂದರೆ ಇನ್ನೊಂದಷ್ಟು ಜನ ಅಕೌಂಟ್ಗೆ ಏನು ಹೆಸರಿಟ್ಬಿಟ್ಟಿದ್ದಾರೆ ಗೊತ್ತಾ? ಟಕಾಟಕ್ ಅಕೌಂಟ್ ಅಂತೆ, ಇದ್ಯಾವುದೋ ಟಕಾಟಕ್ ಯೋಜನೆ ಅಂತೆ ಅಂತ. rahul Gandhi ಹೇಳಿದ್ದೇನಪ್ಪ ಅಂದ್ರೆ, ಜುಲೈಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಜುಲೈಯಲ್ಲಿ ಟಕಾಟಕ್ ಅಂತ ನಿಮ್ಮ ಅಕೌಂಟ್ಗೆ ಹಣವನ್ನು ಹಾಕ್ಬಿಡ್ತೀವಿ ಅಂತ. ಅಂದರೆ ತಕ್ಷಣ ಅಕೌಂಟ್ಗೆ ಹಣವನ್ನು ಜಮೆ ಮಾಡ್ತೀವಿ ಅನ್ನೋಕೆ ಆ ಪದವನ್ನು ಬಳಸ್ಬಿಟ್ಟಿದ್ರು. ಅದನ್ನು ಹೇಗೆ ಟರ್ನ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂದರೆ, ಟಕಾಟಕ್ ಅಂತ ಯಾವುದೋ ಅಕೌಂಟ್ ಇದೆಯಂತೆ ಅಥವಾ ಟಕಾಟಕ್ ಅಂತ ಯೋಜನೆ ಇದೆ ಅಂತೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಜನ ಮರಳು ಜಾತ್ರೆ ಮರಳು ಎನ್ನುವ ರೀತಿಯಲ್ಲಿ ಇವತ್ತೆಲ್ಲ ಅಂಚೆ ಕಚೇರಿ ಎದುರುಗಡೆ ಜನವೋ ಜನ, ಎಲ್ಲ ಕಡೆಗಳಲ್ಲೂ ಕೂಡ ಕ್ಯೂ ನಿಂತ್ಕೊಂಡು ಬಿಟ್ಟಿದ್ರು. ಮಕ್ಕಳು ಮರಿ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಗಂಟೆಗಟ್ಟಲೆ ಕ್ಯೂನಲ್ಲಿ ವೆಯ್ಟ್ ಮಾಡಿ ಕೊನೆಗೂ ಅಕೌಂಟ್ ಮಾಡಿಸ್ಕೊಂಡು ಹೋಗ್ಬಿಟ್ರು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂದ್ರೆ, ನಾವು ಅಂದ್ಕೋತೀವಿ ಎಜುಕೇಷನ್ ಇಲ್ಲದಾಗ ಇಂಥ ಸಮಸ್ಯೆ ಆಗಿಬಿಡುತ್ತೆ ಅಂತ. ಬಟ್ ಅಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ, ಚೆನ್ನಾಗಿ ಓದ್ಕೊಂಡವರು, ವೆಲ್ ಎಜುಕೇಟೆಡ್ ಮಹಿಳೆಯರು ಕೂಡ ಕ್ಯೂನಲ್ಲಿ ನಿಂತು ಇವತ್ತು ಅಕೌಂಟನ್ನು ಓಪನ್ ಮಾಡಿಸ್ಕೊಂಡು ಹೋಗ್ಬಿಟ್ರು. ಅವ್ರನ್ನ ಒಂದಷ್ಟು ಜನ ಮಾತಾಡಿಸಿದಾಗ ಅವ್ರು ಹೇಳಿದ್ದು ಕೂಡ ಅದೇ, rahul Gandhi ದುಡ್ಡು ಹಾಕ್ತಾರಂತೆ, ಮೋದಿ ದುಡ್ಡು ಹಾಕ್ತಾರಂತೆ, ನಮಗೇನಕ್ಕೋ ಯೂಸ್ ಆಗತ್ತೆ ಬಿಡಿ, ಈ ಕಾರಣಕ್ಕಾಗಿ ನಾವು ಕ್ಯೂ ನಿಂತಿದ್ದೇವೆ ಅಂತ.
ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಒಟ್ಟಾರೆಗೆ ಒಂದು ಕ್ಲಾರಿಟಿಯನ್ನು ಕೊಡ್ತಿದ್ದೀನಿ, ಅಂಥದ್ದು ಯಾವುದೂ ಕೂಡ ಇಲ್ಲ. ನೀವು ಅಂಚೆ ಕಚೇರಿಯಲ್ಲೇ ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂತಿಲ್ಲ, ಹಾಗಂದ ಮಾತ್ರ ಮಾಡಿಸ್ಬಾರ್ದು ಅಂತಲ್ಲ, ನಿಮ್ಮ ಇಷ್ಟ ನೀವು ಮಾಡಿಸಿ. ಹಾಗಂದ ಮಾತ್ರಕ್ಕೆ ನಿಮ್ಮ ಅಕೌಂಟಿಗೆ ಇಂತಿಷ್ಟು ಹಣ ಬರುತ್ತೆ, ಅದು ಬರುತ್ತೆ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಯಾವುದೇ ಗಾಸಿಪ್ಗಳನ್ನು ನಂಬೋದಕ್ಕೆ ಹೋಗಬೇಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.